ಲೇ ಲೇ ಸೀನಾ, ಯಾಕಲ್ಲ ಇನ್ನು ಹಿಂಗೆ ಓಡಾಡ್ತಿದ್ಯಾ? ಹೋಗಲ್ಲ, ಒಳ್ಳೆ ಬಟ್ಟೆ ಇಕ್ಕೆಂಬ ಹೋಗೋ, ಬಟ್ಟೆ ಇಕ್ಕೆಂಬ. ಅಯ್ಯ, ನಿನ್ನ ಹಬ್ಬದ ದಿನ ಹಳೆ ಬಟ್ಟೆಗೆ ಓಡಾಡ್ತಿದ್ಯಲ್ಲ. ಹುಡುಗ ಲೇ, ರಪ್ಪು ಚೆನ್ನಾಗಿರವ, ಬಿಳೆ ಪಂಚೆ ಬಿಳೆ ಅಂಗಿ ಉಟ್ಕೊಂಬ ಹೋಗ್ ಹೋಗಿ.
ಕೊಲ್ಲಲೇಂ ಪಾಂಡು ಕುಮಾರರಂ ನಾಂ ಕೊಲ್ಲುವುದೇ, ಕೊಲ್ಲಲೇಂ ಪಾಂಡು ಕುಮಾರರಂ ನಾಂ ಕೊಲ್ಲುವುದೇ, ಕೊಲ್ಲಬೇಡ್ದಡೆ ಕೌರವೇಂದ್ರನು ಈ ಧರೆಯೋಳ್ ಸಿರಿ ಸಂಪತ್ತಿ ನಿಂಬಾಳ್ವನೇ, ಕೊಲದೀರ್ದೊಡೆ ಪಾರ್ಥನ ಘೋರ ಜರಕೆನ ತುತ್ತಾಗಲೇ ಸಾಯಲೇ, ಕೊಲ್ಲಲೇಂ ಪಾಂಡು ಕುಮಾರರು ನಾಂ ಕೊಲ್ವುದೇ. ಗೌಡ್ರೆ, ಆಲ್ಟಿನ್ ಪಾರ್ಟಿ station seven day return by the Rathasundara ಇವನು.
ಈಗಳಪ್ಪ, ಯಾರನ್ನ ಬಂದು ಮಾತಾಡ್ಸಿರೆ ಈ ನಾಟಕದ ಹಾಡು ಹೇಳ್ಕೊಂಡು ನಿಂತ್ಕೊಂಡ್ಬಿಡ್ಚ. ಅಲ್ಲ ಕಳ್ಳ, ಅಲ್ಲಿ ಹುಡುಗರೆಲ್ಲ ನಾ ಏನು ಮಾಡ್ಕೊಂಡ್ವು, ಎತ್ ಮಾಡ್ಕೊಂಡ್ವು. ನಾಳಿಕೆ ಕಣೋ ಗಣೇಶನ್ ಕುಂಡ್ರಸೋದು, ನಾಳೆ ಬೆಳೆ ಬೆಳಗ್ಗೆನೆ ಕುಂಡ್ರಿಸ್ಕೊ ಕುಂಡ್ರಿಸ್ಬೇಕು. ಏ, ಅಲ್ಲೆಲ್ಲ ಕುಂಡ್ರಸೋ ಜಾಗದಾಗೆ ಡೆಕೋರೇಷನ್ ಪೆಕೋರೇಷನ್ ಮಾಡ್ಸಿದ್ರೋ ಇಲ್ವೋ?
ಗೌಡ್ರೆ, you don't worry, ನೀವು ತಲೆ ಕೆಡಿಸ್ಕೊಂಬಂಗೆ ಇಲ್ಲ. ಯಾಕಂತಂದ್ರೆ ಗಣೇಶ ಆಲೆ ಊರಕ್ ಬಂದೈತೆ, ಅರ್ಥ ಆತಾ? ನೀವ್ ಹೇಳಿದ್ರಿ ತಾನೇ ಹೋಗಿ ಟಾಟಾ ಏಸಿಗೆ ಆಯ್ಕೊಂಬರ್ರಿ ಅಂತನ, ಆಯ್ಕೊಂಬಂದಿದೀವಿ. ಡೆಕೋರೇಷನ್ ಬಗ್ಗೆ ಕೇಳಿದಿ ತಾನೆ, ಡೆಕೋರೇಷನ್ ನೀವು ತಲೆ ಕೆಡಿಸ್ಕೊಂಬಂಗಿಲ್ಲ. ನಮ್ಮ ಹುಡುಗರೆಲ್ಲ ಫುಲ್ ಫಾಸ್ಟ್ ಇದಾವೆ, ಅರ್ಥ ಆತಾ? ಡೆಕೋರೇಷನ್ ಅವ್ರು ಬಂದು ಎಲ್ಲ ಸ್ಟೇಜ್ ಎಲ್ಲ ಹೆಂಗ ಮಾಡ್ಯಾವ್ರಿ ಅಂದ್ರೆ ಹಂಗ ಮಾಡ್ಯಾವ್ರಿ, ಧಾಮ್ ಧೂಮ್ ಮಂಗಿ. ಯಾರು ಮಾಡಿರ್ಬಾರ್ದು ಗೌಡ್ರಿ ಅಂತ ಚಂದಾಕ್ ಮಾಡ್ಯಾವ್ರಿ. ಏಕೆ ಹೋಗಿರ್ಲಿಲ್ವೇ ನೀವು ಅವ್ ಕಡೆ ಏಕೆ?
ಎಲೆ, ಎಲ್ಲಿ ಹೋಗನಲ್ಲ ಅವರು. ಅದೇ ಕಣ, ಟೊಮೊಟೊ ಬಾತ್ ಮಾಡ್ಸೋಣ, ಪಲಾವ್ ಮಾಡ್ಸೋಣ, ಚಿತ್ರಾನ್ನ ಮಾಡ್ಸೋಣ ಅಂತ ಯೋಚನೆ ಆಗ್ಬಿಡತ್ ಕಳ್ಳ ನನಗೆ. ಹಾಂ, ಈಗ ಆ, ನಾಳಿಕೆ ಗಣಪತಿ ಕುಂಡ್ರಿಸ್ತೀವಿ, ನಾಳಿಕೆ ಅಡುಗೆ ಮಾಡ್ಸೋಣ ಇಲ್ಲ ದಿನ ಬಿಡೋದಿನ ಮಾಡ್ಸೋಣ, ಒಂದೂ ಗೊತ್ತಾಗ್ತಿಲ್ಲ.
ಅದ್ರ ಬಗ್ಗೆ ನನ್ನ ಹತ್ರ ಮಾತಾಡಕ್ ಹೋಗ್ಬೇಡ್ರಿ. ಅಡುಗೆ ಪಡ್ಗೆ ಬಗ್ಗೆ ನನ್ನ ಹತ್ರ ಮಾತಾಡಬೇಡ್ರಿ. ಯಾಕಂದ್ರೆ ನಮ್ಮಮ್ಮ ಇಂತ ಮಾತಾಡ್ರಿ ಅದನ್ನು. ಹ್ಞೂ, ಅಡುಗೆದು, ಉಂಬಕ್ಕಿಕದು, ಪ್ರಸಾದ ಇವೆಲ್ಲ ನಮ್ಮಮ್ಮ ಇಂತ ಮಾತಾಡ್ರಿ. ಡೆಕೋರೇಷನ್ ನನಗೆ ಒಪ್ಸಿದಿರ ತಾನೆ, ಡೆಕೋರೇಷನ್ ಫುಲ್ ಗ್ರ್ಯಾಂಡ್ ಆಗೈತೆ. ನಡೀರಿ, ನೋಡ್ಕೊಂಬರೋಣ ಒಂದ್ಸಲಿ ಹೋಯ್. ಗೌಡ್ರೆ, ಡೆಕೋರೇಷನ್ ಅಂತ ಹಾಕೊಂಡು ನಡೀರಿ.
ಬಾರ್ಲಾ ಬಾರ್ಲಾ, ಯಪ್ಪ, ಏನೇನು ಮಾಡಿದ್ರು ಎತ್ತ ಮಾಡಿದ್ರು ಒಂದು ಗೊತ್ತಾಗಲ್ಲ ಕಣಲೇ. ಬರ್ರೋ, ಬಾರಪ್ಪ, ನೋಡ್ಕೊಂಬರೋಣ ಹೋಗ ಡೆಕೋರೇಷನ್ ಹೆಂಗ್ ಮಾಡಿದೀರ ಅಂತಾನ.
ಗೌಡ್ರೆ, ಹೆಂಗೈತೆ ಡೆಕೋರೇಷನ್? ಆ ಫುಲ್ ಫೇಮಸ್ ನಾವು. ಹೆಂಗಂದ್ರೆ ಹಂಗೆ. ಓ, ಸುಮ್ಮನೆ ಮಾತಾಡಂಗಿಲ್ಲ. ಗಣೇಶನ್ ನಾವು ಇಕ್ಕಿದೀವಿ ಅಂತ ಅಂದ್ರೆ ನಾಲ್ಕೈದು ಊರವ್ರು ಬಂದು ನೋಡ್ಕೊಂಡು ಹೋಗ್ಬೇಕು ಗೌಡ್ರೆ. ಎಷ್ಟು ಸಾವಿರ ಕೊಟ್ಟಿದ್ದೀನಿ ಗೊತ್ತೇ ಡೆಕೋರೇಷನ್ಗೆ? ಅವರು ಹಳ್ಳಿಗಳಿಗೆಲ್ಲ ಬಂದು ನಾವು ಡೆಕೋರೇಷನ್ ಮಾಡಲ್ಲ, ಖರ್ಚು ಜಾಸ್ತಿ ಬರ್ತವೆ ಅಂತಂದ್ರು. ಏಯ್ ನನ್ನ ಮಕ್ಕಳ, ಬರೇ ಏಯ್ ಏನು ಅವತಾರಗಳು ಆಡ್ತೀರ? ಗೌಡ್ರು ಮಾತು ಅಂದ್ರೆ ಅಷ್ಟು ತಾಚಾರನೆ ಅಂತ ಹೇಳಿ ಸಿರಾದಿಂದ ಹುಡುಗರ್ನು ಖರ್ಚು ಮಾಡಿಸಿದೀನಿ ಡೆಕೋರೇಷನ್ನ.
ಲೇ ಲೇ ಸೀನಾ, ನಿನ್ಗೆ ಹೇಳಿದ್ಕೂ ಸಾರ್ಥಕಾತ್ ಬಿಡಲ್ಲ. ಹ್ಞೂ, ಬೋಲ್ ಚಂದಕ್ ಮಾಡ್ಸಿಜ್ಜ, ಬಂಗಾರದಂಗ ಐತಿ. ಅಲ್ಲ ಕಣ್ಣ, ಇವೆಲ್ಲ ಹೂವ ಒರಿಜಿನಲ್ ಡೂಪ್ಲಿಕೇಟು? ಒಬ್ಬ ತಿರ್ಗಾ ಆಮೇಲೆ ಎರಡು ದಿನ ಇದ್ದು ಆಮೇಲೆ ಬಾರ್ಕೊಂಡು ಹೋಗೋದವು. ಹಾಂ, ಗಣೇಶನ್ ಬಿಡೋ ದಿನ ಬಿಡೋ ತಕೋನು ಚೆನ್ನಾಗಿರ್ಬೇಕು. ಚೆನ್ನಾಗೈದಾವ ತಾನೆ ಹೂವೆಲ್ಲನ?
ಗೌಡ್ರೆ, ನೀವು ಹೂವಿನ ಬಗ್ಗೆ ನೀವು ತಲೆ ಕೆಡಿಸ್ಕೊಂಬೋಗ್ಬೇಡಿ. ಯಾಕೆಂದ್ರೆ ಅವು ಒಣಕೊಂಡೆ ಹೋಗಲ್ಲ, ಒಂದು ವರ್ಷಕ್ಕಿರು ಒಣಕೆ ಹೋಗಲ್ಲ ಅಂತ ಹೂವು ಅವು. ಯಾಕೆ ಹೇಳ್ರಿ? ಪ್ಲಾಸ್ಟಿಕ್ ಹೂವು ಎಲ್ಲನೂ ಒಣಗಿ ಅಂಬ್ತವೆ. <laughs> ನೀವು ತಲೆ ಕೆಡಿಸ್ಕೋಬೇಡ್ರಿ ಗೌಡ್ರೆ. ನೋಡ್ರಿ, ಇಲ್ಲಿ ಮಧ್ಯೋಕ್ಕೆ ಕರೆಕ್ಟಾಗಿ ಚೇರ್ ಹಾಕ್ಬಿಟ್ಟು, ಒಂದು ಟೇಬಲ್ ಹಾಕಿಬಿಟ್ಟು, ಗಣಪತಿ ಕುಂಡ್ರಿಸ್ಬಿಟ್ಟು, ಆ ಕಡೆ ಈ ಕಡೆ ಬಾಳೆ ಕಂಬ ಕಟ್ಬಿಟ್ರೆ ಗೌಡ್ರೆ, ಹೇಳ್ತೀನಿ ಕೇಳ್ರಿ. ಆ ಹುಡುಗರೆಲ್ಲ ವ್ಯಾತ ಮಿಂಚು ಪಂಚೆಲ್ಲ ತಂದ್ಬಿಟ್ಟೇವಿ. ಆ ಮಿಂಚೆಲ್ಲ ಹಾಕ್ಬಿಡೋಣ ಸುತ್ತ ಮುತ್ತ ಎಲ್ಲ. ಆ ಮೈಕ್ ಸೆಟ್ಟು. ಗಜಮುಖನಿ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ, ಈ ಏಳು ಲೋಕದ ಅಣು ಅಣುವಿನ. ಇದು ಇದು ಹಾಡು. ಮೂಸಿಕ ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ. ಗೌಡ್ರೆ, ಈ ಹಾಡು ಕೇಳ್ತಾ ಇದ್ರೆ ಏನೋ ಫಂಕ್ಷನ್ ಆಗ್ತೈತೆ ಊರಾಗೆ ಅನ್ಸಲ್ವೇ ಇವಾಗಲೂ? ಅದಕ್ಕೆ ಫಸ್ಟು ಇದೇ ಹಾಡು ಹಾಕಿಸ್ತೀನಿ, ಹಾಡು ಹಾಕಿಸ್ತೀನಿ. ಹೆಂಗೈತೆ ಗೌಡ್ರೆ ಸ್ಟೇಜ್? ಅದ್ರ ಬಗ್ಗೆ ಮಾತಿಲ್ಲ ತಾನೆ? ನೀವು ಒಪ್ಕೊಂಡ್ರಲ್ಲ ನನಗೆ, ನನಗೆ ಅಷ್ಟೇ ಸಂತೋಷ. ಹಾಂ.
ಲೇ ಲೇ ಸೀನಾ, ಈಗ ಒಂದು ಕೆಲಸ ಮಾಡು, ಓಡೋಗಿ ನಿಮ್ಮ ಅಮ್ಮನ ಕರ್ಕೊಂಬ ಹೋಗೋಗಿ. ಈಗ ಡೆಕೋರೇಷನ್ ಎಲ್ಲ ಆಗೈತೆ. ಹಾ, ಅಡುಗೆ ಪಡಿಗೆ ಏನು ಮಾಡ್ಸಾನ, ಎಷ್ಟು ಮಾಡ್ಸಾನ ಅಂತಾನ. ಓಡೋಗಿ ನಿಮ್ಮ ಅಮ್ಮನ ಕರ್ಕೊಂಬ.
ಓ ಗೌಡ್ರೆ ಗೌಡ್ರೆ, ನನಗ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಸುಶೀಲಮ್ಮನೂ ನಮ್ಮ ಅಮ್ಮಯ್ಯ ಇಬ್ರು ಇತ್ಲೇ ಬರ್ತಾ ಇದ್ದಾರೆ. ಆಹಾ, ನೆನೆದವರ ಮನದಲ್ಲಿ ಮಡದಿ ಮತ್ತು ಅಮ್ಮ. ಬಾರಮ್ಮೋ, ಗೌಡ್ರು ಕರೀತಾ ಇದ್ದಾರೆ ಬಾಯಲ್ಲಿ.
ಅದ್ ನೋಡತ್ತೆ, ಎಂತ ಚಂದಕ್ ಮಾಡ್ಯವ್ರು ನೋಡು. ಹಾ, ಮದುವೆಗೂ ಹಿಂಗ್ ಮಾಡ್ಸಲ್ಲ. ಹ್ಮ್ ಗಣಪತಿಲಿ ಕುಂಡ್ರಸಿರ ಎಂತ ಚಂದಕ್ ಕಾಣ್ತೈತಿ. ಡೆಕೋರೇಷನ್ ಅಂದ್ರು ಡೆಕೋರೇಷನ್ ಕಾಣತಿ. ಹ್ಮ್ ಈ ಕಾಲದ ಮೊದ್ಲು ಹಳೆ ಸೀರೆ ಬಟ್ಟೆ ಪಂಜೆ ಬಟ್ಟೆನೂ ಹಿಂದಕ್ ಬಿಡಾರು. ಇವಾಗ ನೋಡಿ ಎಂತ ಚಂದಕ್ ಕಾಣ್ತೈತಿ. ಯಾರ್ ಗೌಡ್ರೆ ಮಾಡ್ಸಿರೋದು? ಗೌಡ್ರೆ, ಚಂದಕ್ಕೈತ್ ಗೌಡ್ರೆ ಡೆಕೋರೇಷನ್.
ಅಮ್ಮಣ್ಣಿ ಸುಶೀಲಮ್ಮ, ಈ ಡೆಕೋರೇಷನ್ ಜವಾಬ್ದಾರಿ ನಂದಲ್ ಕಣಮ್ಮ. ಹ್ಞೂ, ನಿಮ್ಮ ಯಜಮಾನ ಮಾಡ್ಸಿರೋದು ಸೀನಪ್ಪನ್ ಕಣಮ್ಮ ಇದೆಲ್ಲನೂ. ಅವನಿಗೆ ಸೇರ್ಬೇಕು, ಅದು ಏನು ಸೇರ್ಬೇಕು ಅದು ಅದೆಲ್ಲ ಅವನಿಗೆ ಸೇರ್ಬೇಕು. ಹ್ಞೂ, ಎಲ್ಲ ಅವನೇ ಮುಂದೆ ನಿಂತು ಮಾಡಿಸಿ ಅವನೇ ಸಿರಾದ ಹುಡುಗರನ್ನ ಕರೆಸಿ.
ಯೋಯ್, ಚೆನ್ನಾಗೈತಿ ಡೆಕೋರೇಷನ್ ಮಾತ್ರನ ಬೋಲು ಚಂದಕ್ಕೈತಪ್ಪ, ನನ್ಗಂತೂ ಇಷ್ಟ ಆತು. ಹ್ಮ್
ಸುಶೀಲಾ, my dear wife, ನೀನು ಇಷ್ಟಪಟ್ರೆ ಅಷ್ಟೇ ಸಾಕು ಕಣೆ. ತಾಜ್ ಮಹಲ್ಲೇ ನಂದು ಅನ್ನಿಸ್ತೈತಿ, ಅಷ್ಟು ಖುಷಿ ಆಗ್ತೈತಿ. Thank you so much, my dear sweetheart and wife. I love you.
ಹ್ಮ್ ಸುಮ್ಕಿರತ್ತಾಗ ನೀನು. ಹ್ಮ್ ಯಾರು ಜನ ಅಂಬಲ್ಲ, ಜಾತ್ರೆ ಅಂಬಲ್ಲ, I love you pi love you ಅನ್ಕೊಂಡು ಹ್ಮ್ ಹಿಂಗೆಲ್ಲ ಮಾತಾಡ್ಬಿಡಪ್ಪ, ನಂಗೆ ನಾಚಿಕೆ ಆಕೈತಿ.
ಏ ಇರ್ಲಿ ಬಿಡಮ್ಮ. ಆ, ಪುಟ್ರಂಗಜ್ಜಿ ಬಾಯಿಲಿ ಈ ಕಡೆಗೆ ಬಾಯಿಲಿಗ. ಅಡುಗೆ ಮಾಡ್ಸೋದು ಹೆಂಗ್ ಮಾಡೋಣ ಅಜ್ಜಿ ಈಗ? ಈ ಗಣಪತಿ ಇಕ್ಕದಿಂದಲೇ ಮಾಡ್ಸಾನೆ ಇಲ್ಲ ಬಿಡೋದಿನ ಮಾಡ್ಸಾನೆ? ಮಾಡ್ಸಿರು ಏನು ಅಡುಗೆ ಮಾಡ್ಸಾನ, ಎಷ್ಟು ಜನಕ್ಕೆ ಮಾಡ್ಸಾನ? ಆ, ಈಗ ಐಟಮ್ ಥರ ಕೊಳ್ಟಿದೀವಿ ನಾವು. ಅಡುಗೆ ಸಾಮಾನು ಪೂಜೆ ಸಾಮಾನು ಎಲ್ಲ ಥರ ಕೊಳ್ಟಿದೀವಿ. ಏನು ಅಡುಗೆ ಮಾಡ್ಸಾನ ಪುಟ್ರಂಗಜ್ಜಿ?
ಗೌಡ್ರೆ, ನನಗೇನು ಅನ್ನಿಸ್ತೈತಿ ಅಂದ್ರೆ ಗಣಪತಿ ಇಕ್ಕ ದಿನ ಅಡಿಗೆ ಮಾಡೋದೇನ್ ಪರವಲ್ಲ. ಹ್ಮ್ ಗಣಪತಿ ಬಿಡ್ತೀವಲ್ಲ ನೀರ್ನಕ್ಕಿ, ಅವತ್ತು ಅಡಿಗೆ ಮಾಡ್ಸಿರ್ ಒಳ್ಳೇದು ಅನ್ನಿಸ್ತೈತಿ. ಹ್ಮ್ ಏ ತರಾವರಿ ಮಾಡ್ಸೋದ್ಕಿಂತನು ಯಾತು ಒಬ್ಬಟ್ಟು, ಆ ಪಲ್ಯ, ಹೆಸರು ಬೇಳೆ ಇವೆಲ್ಲ ಮಾಡ್ಸೋದ್ಕಿಂತನು ಯಾತನ ಒಂದು ಒಳ್ಳೆ ಬಾತ್ ಮಾಡ್ಸೋದು ಒಳ್ಳೇದು. ಹ್ಮ್ ಟೊಮೊಟೊ ಬಾತು, ಆ ಯಾತತ ಬರ್ತಾವಲ್ಲ ಚಿತ್ರಾನ್ನನು, ಹ್ಮ್ ಆ ಬಾತು, ಮೆಂತ್ಯ ಬಾತು, ಈಗ ಇಂಥದ್ದು ಮಾಡ್ಸೋದು ಒಳ್ಳೇದು. ಯಾಕಂದ್ರೆ ಆ, ಇವೆಲ್ಲ ಗಣಪತಿ ಬಿಡೋ ದಿನ ಟೇಬಲ್ ಹಾಕಿ ಉಂಬಕ್ಕಿ ಕಕ್ಕಿ ಯಾರು ಬರ್ತಾರೆ ಹುಡುಗರು ಎಲ್ಲ ಗಣಪತಿಯಿಂದ ಕುಣಿಯಕ್ಕೂ ಡ್ಯಾನ್ಸ್ ಮಾಡೋಕ್ಕೂ ಎಲ್ಲ ಹೋಗ್ತವೆ. ಆ, ನೀವ್ ಇಕ್ಕಕೈತೆ. ಅದಕ್ಕೆ ಬೇಕಾದ್ರೆ ಗಣಪತಿ ಇಕ್ಕೆ ಹೋಗ್ತಾರಲ್ಲ ಟ್ಯಾಕ್ರಿ, ಆ ಟ್ಯಾಕ್ರಿಗೆ ಹಿಂದೆ ಪ- ಈ ದೊಡ್ಡದೊಂದು ಪಾತ್ರೆ ಇಕ್ಕೊಂಡ್ರೆ ಆ, ಜನ ಬಂದರಿ ಬಂದರಿಗೆ ಅವನು ಪ್ಲಾಸ್ಟಿಕ್ ಎಲ್ಲ ಕೊಡೋದು, ಆ, ಬ- ಪ್ರಸಾದನ. ಅದ್ರಾಗೆ ಯಾತ ಒಂದು ಟೊಮೆಟೊ ಭಾತ, ಮೆಂತೆ ಭಾತ ಹಾಕಿಬಿಟ್ಟು ಪಲಾವ್ನ ಒಂದು ಚಟ್ನಿ ಬಿಟ್ಟಿಲ್ಲ ಮೊಸರು ಬಜ್ಜಿ ಬಿಟ್ರೆ ಆ, ಪ- ಪ್ರಸಾದನೂ ಹಾಕೈತಿ, ಊಟನೂ ಹಾಕೈತಿ. ಹ್ಮ್ ಅದಕ್ಕೆ ನಾನು ಹೇಳೋದಂದ್ರೆ ಗಣಪತಿ ಬಿಡೋ ದಿನ ಹ್ಮ್ ಮಾಡಿಸ್ಬಿಡ್ರಿ ಟೊಮೆಟೊ ಬಾತು ಪಲಾವ್ನು.
ಉಕಣಜ್ಜಿ, ನೀನು ಹೇಳೋದು ಒಂಥರ ಚೆನ್ನಾಗೈತಿ. ಇವ ಈ ರಿಸುಕನಾಗ ಯಾವನು ಬರಲ್ಲ, ಉಂಬಕ್ಕಿಕ್ಕಕ್ಕೆ ಯಾರು ಬರ್ತಾರೆ? ಅದಕ್ಕೆ ನೀ ಹೇಳ್ದಂಗೆ ಆ, ಗಣಪತಿ ಬಿಡೋ ದಿನನೇ ಮಾಡಿಸ್ಬೇಕು. ಅದು ಸರಿ ಕಣ ಪುಟ್ರಂಗಜ್ಜಿ, ಯೋಸ್ ಜನಕ್ಕೆ ಮಾಡ್ತಾನ? ನಮ್ಮೂರವ್ರಿಗೆ ಮಾತ್ರ ಮಾಡ್ಸಾನೆ, ಯಾರನ್ನ ಬೇರೆ ಊರವ್ರು ಬರ್ತಾರೆ?
ಇಲ್ಲ ಗೌಡ್ರೆ, ಬಲು ಜನಕ್ಕೆ ಮಾಡ್ಸಕ್ ಹೋಗ್ಬೇಡ್ರಿ, ಒಂದ್ ಇನ್ನೂರ್ ಜನಕ್ ಮಾಡಿಸ್ಬಿಡ್ರಿ. ಹ್ಮ್, ಹೆಚ್ಚಾಗ್ ಹೋಕೈತಿ. ಒಂದ್ ಪಾಕಿಟ್ ಅಕ್ಕಿ ಹಾಕಿಬಿಟ್ರೆ ಸೆಲ್ಲಾಡೋಕೈತಿ. ಹ್ಮ್, ಯಾಕಂದ್ರೆ ಆ, ಬ್ಯಾರೆ ಊರವ್ರು ಯಾರು ಬರಲ್ ಗೌಡ್ರಿ. ಆ, ನಾವೇನು ಟೌನ್ನಾಗೆ ಸಿಟಿಯಾಗೆ ಸಿರಾದಾಗ ತುಮಕೂರಾಗಿದ್ರೆ ಜನ ಬರ್ತಾರೆ, ಓ ತಿಂದೋಕರೆ ಅನ್ಬೋದು. ಇಲ್ಲಿ ನಮ್ಮೂರಾಗ ಇನ್ಯಾರು ಬರ್ತಾರ? ನಮ್ಮೂರಾಗ ಅಷ್ಟೇನ. ನೀವು ಇನ್ನೊಂದು ಆ ಅನೌನ್ಸ್ ಮಾಡಿಸ್ಬೇಕು. ಆ, ಈಗ ಇವತ್ತು ಯಾರು ಅಡಿಗೆ ಮಾಡಂಗಿಲ್ಲ, ಒಲೆ ಹಚ್ಚಂಗಿಲ್ಲ, ಇಲ್ಲೇ ಗಣೇಶನ್ ಪ್ರಸಾದ ಐತೆ ಅಂತ ಹೇಳ್ಬಿಟ್ಟು ಗಣೇಶನ್ ಬಿಡೋ ದಿನ ನೀವು ಒಂದು ಜೋರಾಗಿ ಮೈಕ್ನ ಕೂಗಿಸ್ಬಿಟ್ರೆ ಆ, ಅಡಿಗೆ ಮಾಡಲ್ಲ ಯಾರು. ಎಲ್ಲ ಬಂದಿಲ್ಲೇನ ಗಣೇಶನ್ ನೋಡ್ಕೊಂಡು ತಿಂದ್ಕೊಂಡು ಹೋಗ್ತಾರೆ. ಇಲ್ಲಾಂದ್ರೆ ಅವ್ರ ಪಾಡ್ಗೆ ಅವ್ರು ಹೋಗೋದು, ಇವ್ರ ಪಾಡ್ ಇವ್ರು ಹೋಗೋದು. ಗಣೇಶನ್ ಟ್ಯಾಕ್ರಿ ಕಿಕ್ಕೊಂಡು ನೀವು, ನೀನು ಸೀನಪ್ಪ ಈಗ ಇವ್ರ ಮೂವರುನು ಆ ಬೋರಾಜ ಇವರೆಲ್ಲ ಗಣೇಶನ್ ಇಕ್ಕೊಂಡು ಬರೀ ನಾಲ್ಕೈದು ಜನ ಓಡಾಡ್ಬೇಕಾಕೈತಿ. ಅದಕ್ಕೆ ಗಣೇಶನಿಂದ ಎಲ್ಲರೂ ಬರ್ಬೇಕು, ಗಣೇಶನ್ ನೋಡಕ್ ಎಲ್ಲರೂ ಬರ್ಬೇಕು. ಹಾ ಆ, ಪೂಜೆ ಆಕೈತಿ ಅಂತ ಹೇಳ್ಬಿಟ್ಟು ಮೈಕ್ನ ಕೂಗಿಸ್ಬೇಕು ನೀವು. ಮತ್ತೆ ಆ, ಹಂಗೇನ ಆ, ಪ್ರಸಾದನು ಕೊಡ್ತಾ ಇದ್ದೀವಿ, ಯಾರು ಅಡಿಗೆ ಮಾಡಂಗಿಲ್ಲ ಅಂತ ಕೂಗಿಸಿದ್ರೆ ಎಲ್ಲ ಬಂದು ಉಂಡು ಹೋಗ್ತಾರೆ. ಮನೆಗೆ ಇರೋರ್ಗೆ ಯಾತನ ಒಂದಿಟ ತಟ್ಟೆಕಿ ಕುಸ್ಕೊಂಡು ಹೋಗೋದು, ಬಟ್ಲಕ್ಕಿ ಕುಸ್ಕೊಂಡು ಹೋಗೋದು ಮಾಡ್ತಾರೆ. ಹಂಗ ಮಾಡಿದ್ರೆ ಅಷ್ಟೇ ನೀವು ಮಾಡಿದ ಖರ್ಚಾಕೈತಿ. ಇಲ್ಲ ಅಂದ್ರೆ ಖರ್ಚುನೂ ಆಗಲ್ಲ, ಎಲ್ಲ ಅಧ್ವಾನ ಆಕೈತಿ. ಹಾ, ಹೆಂಗ ಹಿಂಗ್ ಮಾಡ್ರಿ, ಒಂದ ಇನ್ನೂರ ಐವತ್ತು ಜನಕ್ ಮಾಡ್ಸ್ರಿ ಸಾಕು.
ಗೌಡ್ರೆ, ಅಮ್ಮ ಹೇಳ್ದಂಗೆ ಒಂದು ಇನ್ನೂರು ಜನಕ್ಕೆ ಮಾಡಿಸ್ಬಿಡ್ರಿ ಗೌಡ್ರೆ, ಜಾಸ್ತಿ ಜನ ಬೇಡ. ನಾವೆಲ್ಲ ಜಾಸ್ತಿ ತಿಂಬಕ್ ಹೋಗಲ್ಲ ಗೌಡ್ರೆ ಅವತ್ತು. ಅವತ್ತೆಲ್ಲ ಫುಲ್ಲು ಡ್ಯಾನ್ಸ್ ನಮ್ದು. ಹಾಂ, ದಡ್ಡನಕರೆ ದಡ್ಡನಕರೆ ಹೆಂಗೌಡ್ರಿ? ಇವಾಗ ಅಮ್ಮ ಐತೆ ಮಾತಾಡಲ್ಲ, ಸಪ್ರೇಟಾಗಿ ನಿಮ್ದಾಗೆ ನಾನೊಂದು ರಿಕ್ವೆಸ್ಟ್ ಮಾಡ್ಕೋಬೇಕು ಅವತ್ತು. ಹಾಂ, ಯಾಕಂದ್ರೆ ಹುಡುಗರು ಫುಲ್ಲು ಕಷ್ಟಪಡ್ತೇವೆ. ಹುಡುಗರು ಬಂದು ನಿಮ್ಮ ತ ಕೇಳಲ್ಲ, ನನ್ನ ತ ಕೇಳ್ತಾರೆ ಬಂದು. ಶೀನಣ್ಣ ಏನೂ ಇಲ್ವೇ, ಶೀನಮ್ಮ ಶೀನ್ ಕಾಕ ಏನೂ ಇಲ್ವೇ, ಶೀನ್ ಮಾಮ ಏನೂ ಇಲ್ವೇ ಅಂತ ನನ್ನ ಕೇಳ್ತಾರೆ. ನಂತ ಏನೈತೆ ಬದನೆಕಾಯಿ ತೊಟ್ಟು ಅನ್ಬೇಕು ಅಷ್ಟೇನ. ಅದಕ್ಕೆ ನಿಮ್ಮ ತಗ ಈ ವಿಚಾರದಾಗ ಪರ್ಸ್ನಲ್ ಆಗಿ ಒಂದಿಟ್ಟು ಮಾತಾಡ್ಬೇಕು. ಅಮ್ಮ ಯಾರೆಲ್ಲ ಹೋದ್ಮೇಲೆ ಆಮೇಲೆ ಸಿಗ್ರಿ.
ಹ್ಮ್, ಗಣೇಶನ ಹಬ್ಬದಾಗೆ ಇವೆಲ್ಲ ಇಕ್ಕೆ ಕುಕ್ಕಮಕ್ ಹೋಗ್ಬೇಡ್ರಿ ನೀವು. ಹ್ಮ್ ಹ್ಮ್, ತಿರ್ಗಾ ಆಮೇಲೆ ಒಂದಿಟ್ಟು ಹೆಚ್ಚು ಕಮ್ಮಿ ಆಗ್ಬಿಟ್ಟು ಹ್ಮ್ ಸರಿ ಆಗಲ್ಲ ಅದು. ಹ್ಮ್, ನಾಳೆ ಕುಡಿಯೋದು ಮಾತಾಡಕ್ಕೆ ಪರ್ಸ್ನಲ್ ಆಗಿ ಮಾತಾಡ್ತೀನಿ ಅಂತ ಹೇಳೋದು ನೋಡಿ ಅಪ್ಪ, ಅವೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಏಯ್ ಸುಶೀಲ, ಸುಮ್ಕಿರ್, ನಿನಗೆ ಗೊತ್ತಾಗಲ್ಲ. ಯಾಕಂದ್ರೆ ನಿನಗೆ ಅವೆಲ್ಲ ಗೊತ್ತಾಗಲ್ಲ, ಸುಮ್ಮನಿರು.
ಏ ಆತನ ಮಾಡ್ಕೊಳ್ರಪ್ಪ, ಎಲ್ಲ ಬೈಗೆಟ್ಟಿದ್ದೀರಿ ನೀವು. ಹ್ಞೂ ಗೌಡ್ರೆ, ಹಂಗಾರೆ ನಾಳೆ ಎದ್ದಾಗ ಗಣೇಶನ್ ಕುಂಡ್ರಸದಲ್ವೇ? ಹ್ಞೂ ಸರಿ ಬಿಡ್ರಿ ಆತು. ನಾವು ಪೂಜೆ ಸಾಮಾನು ತ- ತಕೊಂಡು ಎದ್ದಾಗ ಬರ್ತೀವಿ. ಡೆಕೋರೇಷನ್ ಮಾತ್ರ ಬೋಲ್ಸ ಅಂತಕೈತ್ ಗೌಡ್ರಿ. ಹ್ಞೂ, ಇಲ್ಲೇ ಕುಂಡ್ರಸದಲ್ವೇ, ಬರ್ತೀವಿ ಹೇಳ್ರಿ ಎದ್ದಾಗ.
ಆತ್ ಕಣ್ ಪುಟ್ರಂಗಜ್ಜಿ, ಆತು ಆತು, ಎದ್ದ ಎಲ್ಲರೂ ಬ- ಪೂಜೆ ಸಾಮಾನು ತಗೊಂಡ್ ಬಂದ್ಬಿಡ್ರಿ.
ಗೌಡ್ರೆ, ನಮ್ದೊಂದು ರಿಕ್ವೆಸ್ಟ್. ಹುಡುಗರೆಲ್ಲನ ಎಣ್ಣೆ ಖರ್ಚು ಹೆಂಗೆ ಗೌಡ್ರು ಕೊಡ್ತಾರ, ನೀನ್ ಕೊಡ್ತೀಯ ಅಂತ ಕೇಳ್ತಾ ಇದಾರೆ. ಯಾಕಂದ್ರೆ ಇದೆಲ್ಲ ಮುಂದೆ ಬಿದ್ದು ಬಾಳೆಕೊಂದು, ಬಾಳೆ ಎಲೆ, ಆ ಒಂಬಾಳೆ, ಆ ಮಿನ್ ಮುಂದೆಲ್ಲ ಶಾಮಿಯಾನ, ಚೇರು ಇವೆಲ್ಲ ಹಾಕಿರೋರಲ್ಲ. ಎಣ್ಣ ಶಿರಣ ಏನು ಇಲ್ವೇ ಅಂತಾರೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಲೇ ಲೇ ಸೀನಾ, ಅಯ್ಯ ನಿನ್ನ ಇವನ್ನೆಲ್ಲ ನನ್ನ ಕೈಲಿ ಮಾಡಕ್ಕಾಗಲ್ಲ ಕಣ. ಲೇ, ಏನೇನು ದುಡ್ಡು ಅಂದ್ರೆ ಏನ್ ತಿಳ್ಕೊಂಡಿದ್ಯಲ್ಲ? ಏನ್ ಕಲ್ಲಳ್ಳ ಇದು? ಏ ನೀನು ಇವಕ್ಕೆಲ್ಲ ಖರ್ಚು ಮಾಡ್ಕೊಂಡ್ ಕುತ್ಕೊಂಡ್ರೆ ಹಬ್ಬ ಮಾಡಕ್ಕಾಕೈತೆ? ಇಲ್ಲ ಇಲ್ಲ ಅಂತ ಹೇಳು.
ಗೌಡ್ರೆ, ಒಂಚೂರು ಮನ್ಸು ಮಾಡ್ಬೇಕು. ಯಾಕಂದ್ರೆ ನಾಳೆ ಹುಡುಗರು ಯಾರು ಬರಲ್ಲ ಗೌಡ್ರಿ ಕೆಲ್ಸಕ್ಕೆ. ಅದಕ್ಕೆ ಒಂಚೂರು ಮನ್ಸು ಮಾಡ್ಬಿಡ್ರಿ.
ಏನು ಮನ್ಸು ಇಲ್ಲ, ಏನೂ ಇಲ್ಲ. ನೋಡ ನೋಡ ನಡಿ. ಅವಾಗೆಲ್ಲ ನಾವು ಇದು ಮಾಡಕ್ಕಾಗಲ್ಲ. ನೋಡ ನಡಿಯಪ್ಪ.